ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಹಾಗೂ ಪ್ರಚೋದಿಸುವ ದ್ವೇಷ ಭಾಷಣ ಮಾಡುವವರ ವಿರುದ್ಧ ಹೊಸ ಕಾನೂನು ತರಲಾಗುವುದು ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿಧಾನ ಪರಿಷತ್ತಿನಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಸದಸ್ಯ ಕಿಶೋರ್ ಕುಮಾರ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಕರಾವಳಿ ಭಾಗದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕೋಮು ಸಾಮರಸ್ಯ ಕದಡುವ ಕೆಲಸವಾಗುತ್ತಿದೆ. ಹೀಗಾಗಿ ಕೊಲೆ, ಹಿಂಸಾಚಾರ ನಡೆಯುತ್ತಿವೆ.
ಧಾರ್ಮಿಕ ವಿಚಾರಗಳನ್ನ ಚರ್ಚೆ ಮಾಡಿ ಧಾರ್ಮಿಕವಾಗಿ ನಾವು ಇದನ್ನ ತಗೊಂಡು ಹೋಗ್ಬೇಕಲ್ಲ, ಶಾಂತಿಯಿಂದ ಇರಬೇಕು.
ಇದನ್ನು ಹತ್ತಿಕ್ಕಲು ವಿಶೇಷ ಕಾರ್ಯಪಡೆ ರಚಿಸಲಾಗಿದೆ. ಸಾಮಾಜಿಕ ಮಾಧ್ಯಮಗಳ ದ್ವೇಷ ಭಾಷಣ ಹಾಗೂ ಪ್ರಚೋದನಕಾರಿ ಪೋಸ್ಟ್ಗಳು ಹಿಂಸಾಚಾರಕ್ಕೆ ಕಾರಣವಾಗಿದೆ.
ರಾಜ್ಯರು ಕರ್ನಾಟಕಕ್ಕೆ ಯಾಕೆ ಇನ್ವೆಸ್ಟ್ಮೆಂಟ್ ಕರ್ನಾಟಕಕ್ಕೆ ಬರ್ತಾರೆ? There is political stability in the state.
ಹೀಗಾಗಿ ಮುಂದಿನ ದಿನಗಳಲ್ಲಿ ದ್ವೇಷ ಭಾಷಣ ಮಾಡುವವರ ವಿರುದ್ಧ ಹೊಸ ಕಾನೂನು ಜಾರಿ ಮಾಡಲಾಗುವುದು ಎಂದು ಹೇಳಿದರು.
ಯಾರಾದ್ರೂ ಇನ್ವೆಸ್ಟ್ ಮಾಡಬೇಕಾದ್ರೆ ಕರ್ನಾಟಕಕ್ಕೆ ಬಂದು ಕಳೆದ ಬಾರಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆಯ್ತು ಮಾನ್ಯ
ಕಳೆದ ಜೂನ್ ಹನ್ನೊಂದರಂದು ದಕ್ಷಿಣ ಕನ್ನಡ, ಶಿವಮೊಗ್ಗ ಹಾಗೂ ಉಡುಪಿಗಳಲ್ಲಿ ಕೋಮು ಹಿಂಸಾಚಾರ ನಿಯಂತ್ರಿಸಲು ವಿಶೇಷ ಕಾರ್ಯಪಡೆ ರಚಿಸಲಾಗಿದೆ.
ಹತ್ತು ಲಕ್ಷ ಇಪ್ಪತ್ತೆರಡು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ್ವಿ.
ವಿಶೇಷ ಕಾರ್ಯಪಡೆಗೆ ತಂತ್ರಜ್ಞಾನ ಬಳಕೆ ತರಬೇತಿ ನೀಡಲಾಗಿದೆ. ಬೆಂಗಳೂರು ಹೊರತುಪಡಿಸಿ ರಾಜ್ಯದ ಜಿಡಿಪಿಯಲ್ಲಿ ಮಂಗಳೂರು ಶೇಕಡಾ ಆರರಷ್ಟು ಕೊಡುಗೆ ನೀಡಿದೆ.
ಸ್ವಲ್ಪ ಕೇಳಿ ಅಪ್ಪ, ವಾಪಸ್ ಹೋಗ್ತಾರೆ, ವಾಪಸ್ ಹೋಗ್ತಾರೆ, ವಾಪಸ್ ಹೋಗ್ತಾರೆ.
ಹೀಗಾಗಿ ಕೋಮುವಾದ ಹತ್ತಿಕ್ಕಲು ಕಾರ್ಯಪಡೆ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಯಾಕೆಂದ್ರೆ ಇಲ್ಲಿ ವಾತಾವರಣ ಸರಿಯಾಗಿಲ್ಲ ಅಂತ ಹೋಗ್ತಾರೆ. ಮಂಗಳೂರಿನಲ್ಲಿ ವಾತಾವರಣ ಸರಿ ಇಲ್ಲ, ಇಲ್ಲಿ ವಾತಾವರಣ ಸರಿ ಇಲ್ಲ, ತುಮಕೂರಲ್ಲಿ ಸರಿ ಇಲ್ಲ ಅಂದ್ರೆ ಹೋಗ್ತಾರೆ. ಮಾಡ್ಕೊಂಡಿಲ್ಲ ನೀವು. You have not understood your own town. ಮಾಡ್ಕೊಂಡಿಲ್ಲ ಅಮ್ಮ ನೀವು. ದಯವಿಟ್ಟು ಕೇಳಿ, ಕೂತ್ಕೊಳ್ಳಿ.
ಅವರು ಅರ್ಥ ಮಾಡಿಯೇ ಮಾತಾಡೋದು.
ಹೌದು, ನೀವು ಮಾಡ್ಕೊಂಡಿದ್ರೆ ನಾವಲ್ಲಿ ಯಾಕೆ ಬರ್ತಿದ್ವಿ?
ಯಾರು ನೀವು ಉತ್ತೇಜನ ಕೊಟ್ಟು ಬರ್ತಾ ಇದ್ದೀರಿ, ನಾವೇನ್ ಮಾಡೋದು ಅದಕ್ಕೆ?
ನಾವು ಯಾಕಲ್ಲಿ ಬಂದು ನಿಮ್ಗೆ ಶಾಂತಿಯಿಂದ ಇರಿ ಅಂತ ಪಾಠ ಹೇಳ್ಬೇಕಾ ನಿಮ್ಗೆ? ನಿಮಗ್ ಪಾಠ ಹೇಳಕ್ ಬರ್ಬೇಕಾ ನಾವು? ಘಟ್ಟದ ಮೇಲೆ ಇರೋರು ಬಹಳ ಬುದ್ಧಿವಂತರು ನೀವು, ಶಾಂತಿ ಕಾಪಾಡಬೇಕು ಅಂತೇಳಿ. ಅಲ್ಲಿ ಅಲ್ಲಿ ಯಾವ ವಾತಾವರಣ ಇದೆ ಅದನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ನಾವು ಮಾಡಿದ್ದೆ ಬಿಟ್ಟು ಬೇರೆ ರಾಜಕೀಯ ಮಾಡೋದಕ್ಕಲ್ಲ.
ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ವಿಶ್ವವಿಖ್ಯಾತ ಮಧುಗಿರಿಯ ಏಕಶಿಲಾ ಬೆಟ್ಟಕ್ಕೆ ರೋಪ್ವೇ ಅಳವಡಿಸುವ ಸಂಬಂಧ ಟೆಂಡರ್ ಕರೆಯಲಾಗಿದೆ ಎಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಕಾಂಗ್ರೆಸ್ನ ಡಿಟಿ ಶ್ರೀನಿವಾಸ್ ಪ್ರಶ್ನೆಗೆ ಉತ್ತರಿಸಿದ ಅವರು, ಏಕಶಿಲಾ ಬೆಟ್ಟಕ್ಕೆ ರೋಪ್ವೇ ಅಳವಡಿಸುವುದನ್ನು ಸಾರ್ವಜನಿಕ ಸಹಭಾಗಿತ್ವದಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಈ ಸಂಬಂಧ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ನಡೆಸಲಾಗಿದೆ. ಟೆಂಡರ್ ಮುಗಿದ ಕೂಡಲೇ ಕಾಮಗಾರಿ ಪೂರ್ಣಗೊಳಿಸಿ ಸಾರ್ವಜನಿಕ ಸೇವೆಗೆ ಒದಗಿಸಲಾಗುವುದು ಎಂದು ಉತ್ತರಿಸಿದರು. ಭಾರತದ ಭೂಪಟದ ರೀತಿಯಲ್ಲಿರುವ ಹಿರಿಯೂರಿನ ವಾಣಿ ವಿಲಾಸ ಸಾಗರದಲ್ಲಿ ಬರುವ ನವೆಂಬರ್ನಿಂದ ಬೋಟಿಂಗ್ ಆರಂಭಿಸಲಾಗುವುದು. ವಾಣಿ ವಿಲಾಸ ಸಾಗರದಲ್ಲಿ kayaking, jet ski, banana ride ಮುಂತಾದ ಚಟುವಟಿಕೆಗಳನ್ನು ನಡೆಸಲು ಜಲಸಂಪನ್ಮೂಲ ಇಲಾಖೆಯಿಂದ ನಿರಾಪೇಕ್ಷಣಾ ಪತ್ರದ ನಿರೀಕ್ಷೆಯಲ್ಲಿದ್ದೇವೆ ಎಂದು ತಿಳಿಸಿದರು.
ಭಾರತದ ನಕ್ಷೆ ವಾಣಿ ವಿಲಾಸದಲ್ಲಿ ನಾವು ನೋಡೋದಕ್ಕೆ ಸಾಧ್ಯ. ಬಹಳ ಉತ್ತಮವಾಗಿರ್ತಕ್ಕಂಥ ಕ್ಷೇತ್ರ. ನಾನು ನಿಮ್ಮ ಪ್ರಶ್ನೆಯನ್ನು ನೋಡಿದವನ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತಿದ್ದೆ, ಇಲ್ಲಿ ನೀವು ಜಲಸಂಪನ್ಮೂಲ ಇಲಾಖೆಯವರು ನಮಗೆ ಪ್ರವಾಸೋದ್ಯಮಕ್ಕೆ ಬೋಟಿಂಗನ್ನು ಅದರ ಜೊತೆಗೆ Kayaking, jet ski, banana ride ಮುಂತಾದ ಚಟುವಟಿಕೆ ನಡೆಸೋದಕ್ಕೆ ನಮಗೆ ಪರವಾನಗಿ ಕೊಡಿ. ಅವ್ರು ಹೇಳಿದರು, ನೀವು ಕಾಗದ ಕಳಿಸಿ, ನಾವು ನಮ್ಮ ಡಿಪಾರ್ಟ್ಮೆಂಟಿಂದ ಕ್ಲಿಯರೆನ್ಸ್ ಕೊಡ್ತೀವಿ, ಅದನ್ನು ಮಾಡಿರಿ ಅಂದರೆ. ನಾನು ಇಷ್ಟೇ ಹೇಳ್ತೀನಿ, ನವೆಂಬರ್ ಒಂದನೇ ತಾರೀಕಿನಿಂದ ವಾಣಿವಿಲಾಸ ಸಾಗರದಲ್ಲಿ ಬೋಟಿಂಗ್ ಪ್ರಾರಂಭವನ್ನು ಮಾಡ್ತೀವಿ.